ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಮೂವತ್ತು. ಚಿನ್ನು ಕಾಲೇಜಿಗೆ ಹೋಗಲು ಶುರು ಮಾಡಿದ ಸ್ವಲ್ಪ ದಿನದಲ್ಲಿ ಅಲ್ಲಿನ ವಾತಾವರಣಕ್ಕೆ ಹೊಂದಿಕೊಂಡಿದ್ದಳು. ಅಷ್ಟೇ ಅಲ್ಲ, ಓದಿನಲ್ಲಿ ಎಲ್ಲರಿಗಿಂತ ಮುಂದಿದ್ದ ಚಿನ್ನು ಎಲ್ಲ ಪ್ರಾಧ್ಯಾಪಕರಿಗೂ ನೆಚ್ಚಿನ ವಿದ್ಯಾರ್ಥಿನಿಯಾಗಿದ್ದಳು. ಕಾಲೇಜಿನಲ್ಲಿ ಅಂಬಿಕಾ ಮತ್ತು ಮಾನಸ ಇವರಿಬ್ಬರು ಅಲ್ಲದೆ ಇನ್ನಿಬ್ಬರು ಸ್ನೇಹಿತರಾಗಿದ್ದರು. ಬಸ್ಸಿನಲ್ಲಿ ಭಯವಿಲ್ಲದೆ ಕಾಲೇಜಿಗೆ ಒಬ್ಬಳೇ ಹೋಗಿ ಬಂದು ಮಾಡುತ್ತಿದ್ದಳು. ಆದರೆ ಕೆಲಸ ಮಾತ್ರ ಜಾಸ್ತಿಯಾಗಿತ್ತು. ಬೆಳಿಗ್ಗೆ ತಿಂಡಿಗೆ ಸೂರ್ಯ ಹೆಲ್ಪ್ ಮಾಡಿದರೆ ಸಂಜೆ ಬಂದು ಪಾತ್ರೆ ತೊಳೆಯುವುದು, ಬಟ್ಟೆ ಒಗೆಯುವುದು, ಮನೆ ಕ್ಲೀನ್ ಮಾಡುವುದು, ಅಡಿಗೆ ಮಾಡಿ ಓದಿಕೊಳ್ಳುವುದು, ಹೀಗೆ ಬಿಡುವಿಲ್ಲದ ಕೆಲಸ ಅವಳಿಗೆ. ಅಮ್ಮ ಕೆಲಸ ಹೇಳಿದಾಗ ಅಮ್ಮ ನಾನು ಆ ಕೆಲಸ ಮಾಡಲ್ಲ, ಈ ಕೆಲಸ ಮಾಡ್ತೀನಿ ಎನ್ನುತ್ತಿದ್ದುದನ್ನು ನೆನಪಿಸಿಕೊಂಡಳು. ತಾಯಿ ಎನ್ನುವ ಪದಕ್ಕೆ ಅದೆಷ್ಟು ಅರ್ಥ ಇದೆ. ಅವಳಿಲ್ಲದೆ ಈ ಸ್ವಲ್ಪ ದಿನಕ್ಕೆ ಕೆಲಸ ಮಾಡಲಾಗುತ್ತಿಲ್ಲ. ಆದರೆ ಅವರು ಮನೆ ಕೆಲಸ ಮಾಡಿ ನಮ್ಮನ್ನು ನೋಡಿಕೊಂಡು ಹೊಲಕ್ಕೂ ಹೋಗುತ್ತಾರೆ. ಒಂದು ದಿನವೂ ನನಗೆ ಕೆಲಸ ಮಾಡಲಾಗುವುದಿಲ್ಲ, ನೀವೇ ಮಾಡಿಕೊಳ್ಳಿ ಎಂದು ಹೇಳಿದವರಲ್ಲ. ಹುಷಾರಿಲ್ಲ ಎಂದರೂ ನಮಗೆ ಅಡುಗೆ ಮಾಡಿಕೊಡುತ್ತಿದ್ದರು. ಹತ್ತಿರ ಇದ್ದಾಗ ಅವಳ ಬೆಲೆ ಗೊತ್ತಾಗಲ್ಲ, ಹೀಗೆ ದೂರ ಆದಾಗ ಅವಳ ಬೆಲೆ ಗೊತ್ತಾಗುತ್ತದೆ. ಆಗ ಅವಳ ತ್ಯಾಗಕ್ಕೆ ಬೆಲೆ ಕಟ್ಟಲಾಗುವುದಿಲ್ಲ. ನಾವು ಅಮ್ಮನನ್ನು ಎಷ್ಟು ಅವಲಂಬಿತವಾಗಿರುತ್ತೇವೆ ಎಂದರೆ ಬಹುಶಃ ಇನ್ಯಾರ ಮೇಲೂ ಅಷ್ಟು ಅವಲಂಬಿತವಾಗಿರುವುದಿಲ್ಲ ಅನ್ಸುತ್ತೆ. ಅಪ್ಪನ ಜೊತೆ ಸೇರಿಕೊಂಡು ಅಮ್ಮನನ್ನು ರೇಗಿಸುತ್ತಿದ್ದವಳಿಗೆ ಇಂದೇಕೋ ತನ್ನ ಅಮ್ಮನ ನೆನೆದು ಕಣ್ಣೀರು ನೆಲ ಸೋಕುತ್ತಿದೆ. ಒಂದು ಕ್ಷಣ ಅವಳ ಮನಸ್ಸಿನಲ್ಲಿ ತಾಯಿ ಇಲ್ಲದ ಮಕ್ಕಳು ಅದು ಹೇಗೆ ಜೀವಿಸುತ್ತಾರೆ ಎಂದು ನೆನೆದವಳಿಗೆ ಒಂದು ಕ್ಷಣ ಎದೆ ನಡುಗಿತು. ಒಬ್ಬ ತಾಯಿ ತನ್ನ ಮಕ್ಕಳಿಗೆ ಇಡೀ ಜೀವನವನ್ನೇ ಮುಡುಪಾಗಿ ಇಡುತ್ತಾಳೆ. ಅವಳಿಗೆ ಎಷ್ಟೇ ನೋವಾದರೂ ಸಹಿಸಿಕೊಳ್ಳುತ್ತಾಳೆ. ಆದರೆ ಮಕ್ಕಳಿಗೆ ಸ್ವಲ್ಪ ನೋವಾದರೂ ಸಹಿಸುವುದಿಲ್ಲ. ಇಂದೇಕೋ ಅಮ್ಮ ಬಹಳ ನೆನಪಾಗುತ್ತಿದೆ ಎಂದು ತನ್ನಮ್ಮನಿಗೆ ಕರೆ ಮಾಡಿ, ಅಮ್ಮ ನಿನ್ನನ್ನು ಅಪ್ಪನನ್ನು ನೋಡಬೇಕು ಎನಿಸುತ್ತಿದೆ, ಇಲ್ಲಿಗೆ ಒಂದು ಸರಿ ಬಂದು ಹೋಗಿ ಎಂದಳು ತನ್ನ ನೋವನ್ನು ಮರೆಮಾಚಿ. ಇವಾಗೆಲ್ಲಿ ಬರಲಾಗುತ್ತದೆ ಚಿನ್ನು, ಸೊಪ್ಪು ಗ್ರೇಡ್ ಮಾಡಿಸಬೇಕು, ಇವಾಗ ಟೈಮ್ ಇಲ್ಲ, ಇವಾಗ ಕೆಲಸ ಜಾಸ್ತಿ, ಕೆಲಸ ಮುಗಿದ ಮೇಲೆ ಬರ್ತೀವಿ, ಇಲ್ಲದಿದ್ದರೆ ನೀವೇ ಬನ್ನಿ ಎಂದರು ಅನ್ನಪೂರ್ಣ. ಅಣ್ಣನಿಗೆ ರಜಾ ಹಾಕಕ್ಕಾಗಲ್ಲ ಅಮ್ಮ, ಸಿಗುವುದೇ ಒಂದು ಭಾನುವಾರ, ಒಂದು ದಿನದಲ್ಲಿ ಅಲ್ಲಿಗೆ ಬಂದು ಹೋಗಲು ಸಾಧ್ಯವಾಗುತ್ತೆ ಹೇಳು, ಅದಕ್ಕೆ ನಿಮ್ಮನೇ ಬನ್ನಿ ಎಂದದ್ದು. ಮತ್ತೆ ಮಾತು ಮುಂದುವರೆಸಿ, ಪರವಾಗಿಲ್ಲ ಬಿಡಮ್ಮ, ನೀವೇ ಎಲ್ಲ ಕೆಲಸ ಮುಗಿಸಿ ಬನ್ನಿ ಎಂದಳು. ಚಿನ್ನು ಬೆಂಗಳೂರಿಗೆ ಬಂದು ಸ್ವಲ್ಪ ದಿನದಲ್ಲಿ ಮೊದಲೇ ಸಣ್ಣಗಿದ್ದವಳು ಈಗ ಇನ್ನೂ ಸಣ್ಣಗಾಗಿದ್ದಾಳೆ ಎಂದು ತಿಳಿದ ಸೂರ್ಯ, ಚಿನ್ನು ನಿನಗೆ ಕೆಲಸ ಮಾಡಿ ಓದಲು ಕಷ್ಟವಾಗುತ್ತದೆ, ಇಲ್ಲಿ ನಾನೊಬ್ಬನೇ ಇದ್ದರೆ ಹೇಗಾದರೂ ಮಾಡಿಕೊಳ್ಳುತ್ತೇನೆ, ಹೊರಗಡೆ ತಿಂತೀನಿ, ಇಲ್ಲಿ ನಿನಗೆ ಕೆಲಸ ಜಾಸ್ತಿ ಆಗುತ್ತಿದೆ, ಅದಕ್ಕೆ ನೀನು ಯಾವುದಾದರೂ ಒಂದು ಪಿಜಿಗೆ ಸೇರಿಸುತ್ತೇನೆ, ನಿನ್ನ ಓದು ಮುಗಿಯುವ ತನಕ ಅಲ್ಲಿಯೇ ಓದಿಕೊ, ನಿನಗೆ ಸುಲಭವಾಗುತ್ತದೆ ಎಂದನು ಸೂರ್ಯ.
ಏನು ಪಿಜಿನಾ? ಬೇಡ ಅಣ್ಣ, ನನಗೆ ಅಲ್ಲೆಲ್ಲ ಇರಲಾಗುವುದಿಲ್ಲ. ನನಗೇನು ಇಲ್ಲಿ ಕಷ್ಟವಾಗಿಲ್ಲ. ನೀನ್ಯಾಕೆ ಹಂಗೆ ಅನ್ಕೋತೀಯ? ನಾನು ಇಲ್ಲಿ ಚೆನ್ನಾಗಿದ್ದೀನಿ. ನಿನ್ನ ಬಿಟ್ಟು ನಾನು ಎಲ್ಲಿಯೂ ಹೋಗುವುದಿಲ್ಲ ಎಂದಳು ಜೋರು ಮಾಡಿ. ಸೂರ್ಯನಿಗೆ ಅವಳ ಬಗ್ಗೆ ತಿಳಿದಿದ್ದರಿಂದ ಹೆಚ್ಚು ಒತ್ತಾಯ ಮಾಡಲು ಹೋಗಲಿಲ್ಲ, ಅಲ್ಲಿಗೆ ಸುಮ್ಮನಾದನು. ಕಾಲೇಜಿನಲ್ಲಿ ಮಾತ್ರ ಪ್ರಕೃತಿ ಮತ್ತು ಚಿನ್ನುವಿನ ಮುಸುಕಿನ ಗುದ್ದಾಟ ನಡೆಯುತ್ತಲೇ ಇತ್ತು. ಪ್ರಕೃತಿ ಒಂದು ಮಾತನಾಡಿದರೆ ಚಿನ್ನುವಿನ ಹತ್ತಿರ ಹತ್ತು ಮಾತು ಕೇಳುತ್ತಿದ್ದಳು. ಆದರೆ ವಿವೇಕ್ ಮಾತ್ರ ಉತ್ತಮ ಸ್ನೇಹಿತನಾಗಿದ್ದನು. ಚಿನ್ನುವಿನ ಮುಗ್ಧತೆ, ಒಳ್ಳೆತನ, ಅವಳ ವ್ಯಕ್ತಿತ್ವ ತುಂಬಾ ಇಷ್ಟವಾಗಿತ್ತು ಅವನಿಗೆ. ಸೂರ್ಯ ಸಿಂಚನ ಮಾತನಾಡಬೇಕೆಂದಿದ್ದನ್ನು ನೆನಪಿಟ್ಟುಕೊಂಡಿದ್ದನಾದರೂ ಭೇಟಿ ಮಾಡಲು ಸಮಯ ಸಿಗುತ್ತಿರಲಿಲ್ಲ. ಹೀಗೆ ಒಂದು ಭಾನುವಾರ ಭೇಟಿ ಆಗಬೇಕು ಎಂದು ಚಿನ್ನು ಸಿಂಚನ ಮಾತನಾಡಬೇಕು ಎಂದು ಹೇಳಿ ತುಂಬಾ ದಿನ ಆಯಿತು. ಆದರೆ ಟೈಮ್ ಇಲ್ಲದೇನೆ ಸುಮ್ಮನಾಗಿದ್ದೆ. ನೀನು ಬಾ, ಇವತ್ತು ಅದೇನು ಹೇಳ್ತಾಳೋ ಕೇಳಿ ಬರೋಣ ಎಂದನು ತನ್ನ ತಂಗಿಗೆ. ತಂಗಿಯ ಬಳಿ ಕಾಲೇಜಿನಿಂದ ಹಿಡಿದು ಆಫೀಸಿನವರೆಗೂ ಎಲ್ಲಾ ವಿಷಯಗಳನ್ನು ಮುಚ್ಚುಮರೆಯಿಲ್ಲದೆ ಹೇಳಿಕೊಳ್ಳುತ್ತಿದ್ದನು. ಇವಾಗಲೂ ಸಿಂಚನ ವಿಷಯ ಹೇಳಿದನು. ಅಯ್ಯೋ ಪೆದ್ದ ಅಣ್ಣ, ನೀನು ಅವರೇನೋ ವೈಯಕ್ತಿಕ ವಿಷಯ ಮಾತನಾಡಲು ಬರಹೇಳಿರುತ್ತಾರೆ. ನೀನು ನೋಡಿದ್ರೆ ನನ್ನನ್ನು ಬಾ ಅಂತ ಕರೀತಿದ್ದೀಯಾ, ಬುದ್ಧಿ ಇದೆಯಾ ನಿನಗೆ? ಶಿವಪೂಜೆಯಲ್ಲಿ ಕರಡಿ ಬಿಟ್ಟ ಹಾಗೆ ನಿಮ್ಮಿಬ್ಬರ ಮಧ್ಯೆ ನಾನು ಯಾಕೆ, ನೀನೇ ಹೋಗಿ ಬಾ ಎಂದು ನಕ್ಕಳು. ಹೇ ತರ್ಲೆ, ಇತ್ತೀಚೆಗೆ ತುಂಬಾ ಮಾತನಾಡಲು ಕಲಿತಿದ್ದೀಯಾ, ಯಾವ ಪರ್ಸನಲ್ ಇಲ್ಲ ಏನೂ ಇಲ್ಲ, ನಿನಗೂ ಊರು ನೋಡಿದ ಹಾಗೆ ಆಗುತ್ತೆ ಬಾ ಎಂದನು. ನಾನು ಊರು ನೋಡಬೇಕು ಅಂದ್ರೆ ಇವತ್ತೇ ಹೋಗ ಆಗಬೇಕಿಲ್ಲ ಅಣ್ಣ, ಇನ್ನೊಂದು ದಿನ ನೋಡ್ತೀನಿ, ನೀನೊಬ್ಬನೇ ಇವತ್ತು ಹೋಗಿ ಬರೋಗು ಎಂದಳು. ಬೀರುವಿನಲ್ಲಿ ತುಂಬು ತೋಳಿನ ಶರ್ಟ್ ಅದಕ್ಕೆ ಒಪ್ಪುವಂತಹ ಒಂದು ಫಾರ್ಮಲ್ಸ್ ಪ್ಯಾಂಟ್ ತೆಗೆದುಕೊಂಡವನನ್ನು ನೋಡಿ ನಕ್ಕವಳು, ಅಣ್ಣ ನೀನು ಆಫೀಸಿಗೆ ಹೋಗ್ತಿಲ್ಲ, ಹೋಗ್ತಿರುವುದು ಬೇರೆ ಕೆಲಸಕ್ಕೆ ಎಂದವಳು ಒಂದು ಬ್ಲೂ ಜೀನ್ಸ್ ಮತ್ತು ಅದಕ್ಕೆ ವೈಟ್ ಡಿಸೈನ್ ಇರುವ ಟೀ ಶರ್ಟ್ ತೆಗೆದು ಇವತ್ತು ಇದೇ ಬಟ್ಟೆ ಹಾಕಿಕೊಂಡು ಹೋಗು, ತುಂಬಾ ಸುಂದರವಾಗಿ ಕಾಣ್ತೀಯ ಎಂದು ಅವಳೇ ತೆಗೆದುಕೊಟ್ಟಳು. ಸೂರ್ಯ ಮೊದಲೇ ಕರೆ ಮಾಡಿ ಸಿಂಚನಾಗೆ ತಿಳಿಸಿದ್ದರಿಂದ ಸೂರ್ಯನಿಗಿಂತ ಮೊದಲೇ ಬಂದವಳ ಹೃದಯ ಏರುಪೇರಾಗಿತ್ತು. ಸೂರ್ಯನಿಗೆ ಹೇಗೆ ವಿಷಯ ತಿಳಿಸಲಿ ಎಂದು ಎರಡೂ ಕೈನ ಬೆರಳುಗಳನ್ನು ಲಟಿಕೆ ಮುರಿದು ಕೈ ನೋವು ಮಾಡಿಕೊಳ್ಳುತ್ತಿದ್ದಳು. ಅಲ್ಲದೆ ಇವತ್ತು ಚಂದದ ಸೀರೆ ಉಟ್ಟು ಅಪ್ಸರೆಯ ಹಾಗೆ ಕಾಣುತ್ತಿದ್ದಳು. ಲಟಿಕೆ ಮುರಿದು ಕೈ ನೋವು ಬಂದಾಗ ಸೀರೆಯ ಸೆರಗು ತುದಿಯನ್ನು ಹಿಡಿದು ಒದ್ದಾಡುತ್ತಿದ್ದಳು. ಸೂರ್ಯ ಅನತಿ ದೂರದಲ್ಲಿ ಬರುವುದನ್ನು ನೋಡಿ ಮನಸ್ಸಿನ ಹೊಯ್ದಾಟ ಇನ್ನೂ ಜಾಸ್ತಿ ಆಗಿತ್ತು ಹುಡುಗಿಗೆ. ಅದರಲ್ಲೂ ಜೀನ್ಸ್ ಪ್ಯಾಂಟ್ ಮತ್ತು ಟೀ ಶರ್ಟ್, ಕಣ್ಣಿಗೆ ಗಾಗಲ್ ಹಾಕಿ ಒಂದು ಕೈ ಪ್ಯಾಂಟಿನ ಕಿಸೆಯೊಳಗೆ ಇಟ್ಟು ಬರುತ್ತಿದ್ದವನು ರಾಜಕುಮಾರನೇ ಸರಿ. ಅವನನ್ನು ದಿನ ನೋಡುತ್ತಿದ್ದಳಾದರೂ ಇವತ್ತು ಮಾಮೂಲಿಯಾಗಿರಲಿಲ್ಲ. ಅವನು ಬರುವುದನ್ನು ನೋಡಿ ಅಲ್ಲೇ ಕಳೆದು ಹೋದವಳನ್ನು ಎಚ್ಚರಿಸಿದ್ದು ಸೂರ್ಯನ ಧ್ವನಿ. ಸಾರಿ ಸಿಂಚನ, ನೀನು ಹೇಳಿ ತುಂಬಾ ದಿನ ಆಯಿತು. ಆದರೆ ಏನ್ ಮಾಡೋದು, ಕೆಲಸ ನಿನಗೂ ಗೊತ್ತಲ್ಲ ಎಂದು ಗಂಭೀರ ಗಾಂಭೀರ್ಯದಿಂದ ನೇರವಾಗಿ ನುಡಿದನು. ಅವನ ಕಣ್ಣಿನ ನೋಟ ಎದುರಿಸಲಾಗದೆ ತಲೆ ತಗ್ಗಿಸಿದವಳು ಅದಕ್ಯಾಕೆ ಸಾರಿ ಕೇಳ್ತೀರಾ, ನನಗೂ ಅರ್ಥ ಆಗುತ್ತೆ ಎಂದು ಸೂರ್ಯನಿಗೆ ಬೆನ್ನು ಹಾಕಿ ನಿಂತಳು.
ಸೂರ್ಯನಿಗೆ ಬೆನ್ನು ಹಾಕಿ ನಿಂತವಳನ್ನು ಬಂದಾಗ ಗಮನಿಸದ ಸೂರ್ಯ ಅವಳು ಸೀರೆಯಲ್ಲಿರುವುದನ್ನು ಗಮನಿಸಿದ. ಇದೇ ಮೊದಲಿಗೆ ಅವಳು ಸೂರ್ಯನೆದುರು ಸೀರೆ ಉಟ್ಟು ನಿಂತಿರುವುದು. ಮೆರೂನ್ ಕಲರ್ ಫ್ಯಾನ್ಸಿ ಸೀರೆಯಲ್ಲಿ ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು ಸಿಂಚನ. ಸಿಟಿಯ ಹೊರಗಿನ ಜಾಗ, ಪ್ರಶಾಂತವಾದ ವಾತಾವರಣ, ತಂಪಾದ ಗಾಳಿ ಇದೆಲ್ಲವನ್ನು ನೋಡುತ್ತಾ ಸೂರ್ಯ ನಿಂತರೆ ಹೇಗೆ ಮಾತು ಶುರು ಮಾಡುವುದು ಎಂದು ಪದಗಳನ್ನು ಹುಡುಕುತ್ತಿದ್ದಳು ಸಿಂಚನ. ಸೂರ್ಯ ಬಂದು ಐದು ನಿಮಿಷವಾದರೂ ಮಾತು ಶುರು ಮಾಡದವಳನ್ನು ನೋಡಿ ಸೂರ್ಯನೇ ಮುಂದೆ ಹೋಗಿ ಅವಳ ಸಮಕ್ಕೆ ನಿಂತು ಏನೋ ಮಾತಾಡ್ಬೇಕು ಎಂದು ಕರೆದು ಹೀಗೆ ಸುಮ್ನಿದ್ರೆ ಹೇಗೆ ಸಿಂಚನ, ಅದೇನು ಹೇಳು ಎಂದನು. ಆದರೆ ಅಪ್ಪಿತಪ್ಪಿಯೂ ಅವಳ ಕಡೆ ತಿರುಗಿ ನೋಡಲಿಲ್ಲ. ನೋಟ ಮಾತ್ರ ನೇರವಾಗಿತ್ತು. ನಾನು ನಿಮ್ಮನ್ನು ಇಷ್ಟಪಡ್ತಿದ್ದೀನಿ ಎಂದು ನೇರವಾಗಿ ಹೇಳಲಾ ಎಂದು ಯೋಚಿಸಿದವಳು ಮತ್ತೆ ಗೀತಾರವರ ಮಾತು ನೆನಪಾಗಿ ಬೇಡ ಬೇಡ, ದೊಡ್ಡಮ್ಮ ಹೇಳಿದ ಹಾಗೆ ಮೊದಲು ನನ್ನ ಹಿನ್ನೆಲೆಯನ್ನು ಹೇಳ್ತೀನಿ ಎಂದು ಯೋಚಿಸಿ ಅದೂ ಅದೂ ಎಂದು ರಾಗ ಎಳೆಯುತ್ತಿದ್ದವಳನ್ನು ಹೂಂ ಅದೇ ಅದೇನು ಹೇಳು, ಬೇಗ ಹೇಳು ಎಂದನು. ಹೃದಯವನ್ನು ಗಟ್ಟಿ ಮಾಡಿ ಉಸಿರನ್ನು ಜೋರಾಗಿ ಎಳೆದು ಮಾತನಾಡಲು ಶುರು ಮಾಡಿದಳು. ನಮ್ಮ ತಾತ ರಾಜಬಹದ್ದೂರ್ ಅವರ ಒಬ್ಬಳೇ ಮಗಳು ಜ್ಯೋತಿ. ನಾನು ಅವರ ಮಗಳು. ನಮ್ಮಪ್ಪ ಅಮ್ಮನನ್ನು ಮೋಸದಿಂದ ಮದುವೆಯಾದರಂತೆ. ನಮ್ಮಮ್ಮ ನಾನು ಹುಟ್ಟಿದ ತಕ್ಷಣ ಕಣ್ಣು ಮುಚ್ಚಿದರು. ಹುಟ್ಟಿದ ತಕ್ಷಣ ತಾಯಿಯನ್ನು ಕಳೆದುಕೊಂಡ ನತದೃಷ್ಟೆ ನಾನು. ಅಮ್ಮ ಸತ್ತ ಸ್ವಲ್ಪ ದಿನಕ್ಕೆ ಅಪ್ಪ ಬೇರೆ ಮದುವೆಯಾಗಿ ಮನೆಗೆ ಬಂದರು. ತಾಯಿಯ ಪ್ರೀತಿಯಿಂದ ವಂಚಿತಳಾದ ನನಗೆ ಮಮತೆಯಾದರೂ ಸಿಕ್ಕಿದ್ದರೆ ನಾನು ಇವತ್ತು ಇಷ್ಟು ನೋವು ತಿನ್ನುವ ಪ್ರಮೇಯವೇ ಬರುತ್ತಿರಲಿಲ್ಲ. ನನ್ನನ್ನು ಹೊಡೆಯುವುದು, ಚುಚ್ಚಿ ಮಾತನಾಡುವುದು ಹೀಗೆ ಮಾಡುತ್ತಿದ್ದರು. ಆಗ ತಾತ ನನ್ನನ್ನು ಗೀತಾ ದೊಡ್ಡಮ್ಮನ ಮನೆಗೆ ಬಿಟ್ಟರು. ಅಂದಿನಿಂದ ಒಂಟಿಯಾಗಿ ಬೆಳೆದ ಒಂದು ದಿನವೂ. ಅಂದಿನಿಂದ ಒಂಟಿಯಾಗಿ ಬೆಳೆದೆ. ಒಂದು ದಿನ ತಾತನೂ ಇಲ್ಲವಾದರು. ನನ್ನ ಮನಸ್ಸಿನ ಎಲ್ಲ ನೋವನ್ನು ಗೀತಾ ದೊಡ್ಡಮ್ಮನಿಗೆ ಹೇಳಿ ಅವರ ಮನಸ್ಸಿಗೆ ನೋವು ಮಾಡಲು ಇಷ್ಟವಿರಲಿಲ್ಲ. ನನ್ನ ಮನಸ್ಸಿನ ದುಃಖವನ್ನೆಲ್ಲ ನಾನೊಬ್ಬಳೇ ನುಂಗುತ್ತಿದ್ದೆ. ಆದರೆ ತಾತ ಮಾಡಿದ ಒಂದು ಕೆಲಸದಿಂದ ಇವತ್ತು ನಾನು ಅತಿ ಹೆಚ್ಚು ನೋವು ಪಡುವ ಹಾಗಾಗಿದೆ. ನೂರಾರು ಕೋಟಿ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆದಿದ್ದಾರೆ. ಅದು ನಾನು ಮದುವೆಯಾದರೆ ಮಾತ್ರ ನನ್ನ ಕೈ ಸೇರುವುದಂತೆ. ಅದಕ್ಕೆ ಅಪ್ಪ ನಾನು ನೋಡಿದ ಹುಡುಗನನ್ನು ಮದುವೆಯಾಗು ಎಂದು ಪೀಡಿಸುತ್ತಿದ್ದಾರೆ. ನೂರಾರು ಕೋಟಿ ಆಸ್ತಿ ಇದೆ, ಆದರೆ ಮನಸ್ಸಿಗೆ ಸಮಾಧಾನ ಇಲ್ಲ. ಈ ಆಸ್ತಿ ಯಾವುದೂ ಬೇಡ ಸೂರ್ಯ, ನಾನ್ಯಾವತ್ತೂ ಅದಕ್ಕೆ ಆಸೆ ಪಡಲ್ಲ. ನನಗೆ ಬೇಕಿರುವುದು ನೆಮ್ಮದಿ ಮತ್ತು ನನ್ನ ಪ್ರೀತಿ. ನನ್ನ ಮನಸ್ಸಿನ ಭಾವನೆಯನ್ನು ಯಾರಲ್ಲಿಯಾದರೂ ಹೇಳಬೇಕು, ಜೋರಾಗಿ ಅತ್ತು ಮನಸ್ಸಿನ ಭಾರ ಕಡಿಮೆ ಮಾಡಿಕೊಳ್ಳಬೇಕೆಂದು ತುಂಬಾ ಆಸೆ. ಅದಕ್ಕೆ ಅದೂ ಎಂದು ಮಾತು ನಿಲ್ಲಿಸಿದವಳಿಗೆ ದುಃಖ ಹೆಚ್ಚಾಗಿತ್ತು. ಕಣ್ಣಿನಿಂದ ನೀರು ಎಡೆಬಿಡದೆ ಸುರಿಯುತ್ತಿತ್ತು. ಸೂರ್ಯನಿಗೆ ಅವಳ ಮಾತು ಕೇಳಿ ಕಲ್ಲಾಗಿ ನಿಂತಿದ್ದಾನೆ. ಹೇಗೆ ಪ್ರತಿಕ್ರಿಯಿಸಬೇಕು ಎಂದು ತಿಳಿಯುತ್ತಿಲ್ಲ. ಕಣ್ಣೀರು ಒರೆಸಿಕೊಂಡು ಮತ್ತೆ ಮಾತು ಮುಂದುವರೆಸಿ, ನಿಮಗೆ ಗೊತ್ತಾ ಸೂರ್ಯ, ನಾನು ಚಿಕ್ಕವಳಿರುವಾಗ ಇದನ್ನು ನನಗೆ ಕೊಡಿಸು ಎಂದು ಯಾರನ್ನು ಕೇಳುವ ಸಲಿಗೆ ಇರಲಿಲ್ಲ.
ನನ್ನವರು ಅಂತ ಯಾರೂ ಇಲ್ಲ. ಅದೆಷ್ಟೋ ಸರಿ ಹುಚ್ಚಿ ಹಾಗೆ ಒಬ್ಬಳೇ ಅತ್ತಿದ್ದೀನಿ. ಅಷ್ಟೇ ಅಲ್ಲ, ಇಷ್ಟು ವರ್ಷದಲ್ಲಿ ಹೆಚ್ಚು ಬೈದಿರುವುದು ನಮ್ಮಮ್ಮನಿಗೆ. ನನ್ನನ್ನು ಯಾಕೆ ಇಲ್ಲಿ ಬಿಟ್ಟು ಹೋದೆ, ನನ್ನನ್ನು ನಿನ್ನ ಜೊತೆ ಕರ್ಕೊಂಡು ಹೋಗಬೇಕಿತ್ತು ಎಂದು ಜೋರು ಮಾಡಿದ್ದೀನಿ. ಇದುವರೆಗೂ ಏನನ್ನೂ ಆಸೆ ಪಡದ ನಾನು ಎಂದು ಹೇಳಿದವಳು ಅಲ್ಲಿಗೆ ನಿಲ್ಲಿಸಿ ಮುಂದೆ ಮಾತು ಬಾರದೆ ಅಳುವುದೇ ಕೆಲಸವಾಯಿತು. ಸಿಂಚನಾಳ ಎದೆಯಾಳದ ಮಾತು ಕೇಳಿದವನಿಗೆ ಹೃದಯ ಹಿಂಡಿದಂತಾಯಿತು. ಎದೆಯೊಳಗೆ ಜ್ವಾಲಾಮುಖಿಯೇ ಉರಿಯುತ್ತಿದೆ, ಆದರೆ ಅದು ಯಾರಿಗೂ ಗೊತ್ತಿಲ್ಲ ಎಂದು ಮನದಲ್ಲಿಯೇ ಹೇಳಿಕೊಂಡವನು, ಸಿಂಚನ ಎಷ್ಟು ಅಂತ ಅಳ್ತೀಯ, ಸಮಾಧಾನ ಮಾಡ್ಕೊ ಎಂದು ಕಣ್ಣು ಒರೆಸಿದವನನ್ನು ಜೋರಾಗಿ ತಬ್ಬಿ ಬಿಕ್ಕಳಿಸಿ ಬಿಕ್ಕಳಿಸಿ ದುಃಖ ತಡೆಯಲಾರದೆ ಇನ್ನೂ ಜೋರಾಗಿ ಅಳಲು ಶುರು ಮಾಡಿದಳು. ತನ್ನ ನೋವನ್ನು ಯಾರಿಗೂ ಹೇಳದವಳು ಇಂದು ತಾನು ಪ್ರೀತಿಸುತ್ತಿರುವವನಿಗೆ ತನ್ನ ಮನದಾಳದ ನೋವನ್ನೆಲ್ಲ ಬಿಚ್ಚಿಟ್ಟಿದ್ದಳು. ಸೂರ್ಯನಿಗೆ ತನ್ನ ತಂಗಿಯನ್ನು ಸಮಾಧಾನ ಮಾಡುವ ಪರಿ ಗೊತ್ತೇ ಹೊರತು ಇಂತಹ ಸನ್ನಿವೇಶದಲ್ಲಿ ಹೇಗೆ ಸಮಾಧಾನ ಮಾಡಬೇಕೆಂದು ತಿಳಿದಿಲ್ಲ. ಅವಳು ಅಪ್ಪಿದರೆ ಅವಳ ಭುಜವನ್ನು ಮುಟ್ಟಲು ಇವನ ಕೈ ಸಹಕರಿಸುತ್ತಿಲ್ಲ. ಹೇಗೋ ಸಾವರಿಸಿಕೊಂಡು ಒಂದು ಕೈಯಲ್ಲಿ ಭುಜ ಹಿಡಿದು ಇನ್ನೊಂದು ಕೈಯಲ್ಲಿ ತಲೆಯನ್ನು ನೇವರಿಸುತ್ತಾ, ಸಿಂಚನ ಅಳಬೇಡ, ಹೀಗೆ ಅತ್ತರೆ ಸುಸ್ತಾಗ್ತೀಯ, ಗಂಟಲು ನೋವು ಬರುತ್ತದೆ, ಸಮಾಧಾನ ಮಾಡ್ಕೊ ಎಂದನು. ಆದರೂ ಅವಳು ಅಳು ನಿಂತಿರಲಿಲ್ಲ. ಇದುವರೆಗೂ ಏನೂ ಬಯಸದ ನಾನು ಇವಾಗ ನಿಮ್ಮ ಪ್ರೀತಿ ಬಯಸುತ್ತಿದ್ದೇನೆ ಸೂರ್ಯ. ನೀವು ಅಂದರೆ ನನಗೆ ತುಂಬ ಇಷ್ಟ. ನನ್ನ ಜೀವನದಲ್ಲಿ ನಿಮಗೆ ಬಿಟ್ಟರೆ ಇನ್ಯಾರಿಗೂ ಆ ಸ್ಥಾನ ಇಲ್ಲ. ನಿಮ್ಮ ಜೊತೆ ಜೀವನ ಪರ್ಯಂತ ಜೀವನ ಮಾಡಬೇಕೆಂದು ಬಹು ನನ್ನ ಬಹುದೊಡ್ಡ ಆಸೆ ಎಂದಳು. ಆದರೆ ಅಳು ಮಾತ್ರ ನಿಂತಿರಲಿಲ್ಲ. ಅತ್ತು ಅತ್ತು ಸೂರ್ಯನ ಟೀ ಶರ್ಟ್ ಎಲ್ಲ ಕಣ್ಣೀರಿನಿಂದ ತೊಯ್ದಿತ್ತು. ಅವಳ ಮಾತು ಕೇಳಿದವನಿಗೆ ಅರಿವಿಗೆ ಬಾರದೆ ಒಂದು ಕ್ಷಣ ಹೃದಯ ನಿಂತಿತು. ಐದು ನಿಮಿಷಗಳ ಕಾಲ ಇಬ್ಬರಲ್ಲಿಯೂ ಮೌನ. ಆದರೆ ಸಿಂಚನ ಮಾತ್ರ ಸೂರ್ಯನ ಸನಿಹದಿಂದ ಹಿಂದೆ ಸರಿದಿರಲಿಲ್ಲ. ಸೂರ್ಯ ಮೊದಲು ತಾನೇ ಎಚ್ಚೆತ್ತವನು ಅವಳ ಭುಜವನ್ನು ಹಿಡಿದು ತನ್ನನ್ನು ಬಿಡಿಸಿಕೊಂಡು ಸ್ವಲ್ಪ ಮುಂದೆ ಹೋದವನು ಎರಡೂ ಕೈಯನ್ನು ಪ್ಯಾಂಟಿನ ಕಿಸೆಯೊಳಗೆ ಹಾಕಿ, ನನಗೆ ನನ್ನದೇ ಆದ ಜವಾಬ್ದಾರಿಗಳಿವೆ ಸಿಂಚನ. ಅಷ್ಟೇ ಅಲ್ಲ, ನಾನು ಕಾಲೇಜಿನ ಹುಡುಗ ಅಲ್ಲ. ಇವಾಗ ಪ್ರೀತಿ ಮಾಡುವ ವಯಸ್ಸು ಕೂಡ ಮುಗಿದಿದೆ. ನಾನು ಈಗಲೇ ಮದುವೆಯಾಗುವುದಿಲ್ಲ. ಮೊದಲು ನನ್ನ ತಂಗಿ ಮದುವೆ ಆಗಬೇಕು. ಇನ್ನು ಮಾತನಾಡುವವನನ್ನು ಅರ್ಧಕ್ಕೆ ತಡೆದು, ನಿಮ್ಮ ಜವಾಬ್ದಾರಿಯನ್ನು ನನಗೂ ಕೊಡಬಹುದು. ನಾನು ನಿಮ್ಮ ಜೊತೆ ನಿಂತು ನಿಭಾಯಿಸುತ್ತೇನೆ. ಇದು ಬಾಯಿ ಮಾತಿಗೆ ಹೇಳುತ್ತಿಲ್ಲ ಸೂರ್ಯ. ನಿಮ್ಮ ಮನೆಗೆ ಬಂದಾಗ ನಿಮ್ಮ ತಂದೆ ತಾಯಿ ಮನೆಯವರ ಖುಷಿ ಬಾಂಧವ್ಯ ನೋಡಿ ನಾನು ನಿಮ್ಮಲ್ಲಿ ಒಬ್ಬಳಾಗಬೇಕು ಎಂದು ಆಸೆಪಟ್ಟೆ. ನಿಮ್ಮ ಮನೆಗೆ ಬಂದ ಮೇಲೆ ನಿಮ್ಮ ಊರು ಮತ್ತು ನಿಮ್ಮನ್ನೆಲ್ಲ ನೋಡಿ ನನ್ನ ಪ್ರೀತಿ ಇನ್ನೂ ಜಾಸ್ತಿ ಆಯಿತು. ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ತುಂಬ ಇಷ್ಟವಾದರು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ತಂಗಿ ಚಿನ್ನು ತುಂಬ ತುಂಬ ಇಷ್ಟ ಆದಳು ಎಂದಳು. ಅವಳು ಇವಾಗ ಮಾತನಾಡುವಾಗ ಅವಳ ಉತ್ಸಾಹವನ್ನು ನೋಡಿ ಬೆರಗಾದನು. ಅವಳ ಕಣ್ಣಿನಲ್ಲಿ ಬೇರೆಯೇ ಹೊಳಪಿತ್ತು.
ನನ್ನ ಜವಾಬ್ದಾರಿಯನ್ನು ಬೇರೆಯವರಿಗೆ ಕೊಡಲು ಇಷ್ಟ ಇಲ್ಲ. ಅಷ್ಟೇ ಅಲ್ಲ ಸಿಂಚನ, ನನ್ನ ತಂಗಿ ಮದುವೆ ಮಾಡಿದ ಮೇಲೆ ಏನಾದರೂ ಸಾಲ ಆದರೆ ಅದನ್ನು ತೀರಿಸುವ ತನಕ ಮಾತ್ರ ನಾನು ಇಲ್ಲಿ ಇರ್ತೀನಿ. ಆಮೇಲೆ ನಾನು ಊರಿಗೆ ಹೋಗಿ ಅಪ್ಪ ಅಮ್ಮನ ಜೊತೆ ಊರಿನಲ್ಲಿ ಇರಬೇಕು ಎಂದು ಆಸೆ. ನನಗೆ ಹಳ್ಳಿಯಲ್ಲಿ ತೋಟ ಗದ್ದೆ ನೋಡ್ಕೊಂಡು ಒಂದು ಸುಂದರವಾದ ಜೀವನ ಸಾಗಿಸಬೇಕೆಂಬ ಹಂಬಲವಿದೆ. ದಯವಿಟ್ಟು ನಿನ್ನ ತಲೆಯಲ್ಲಿರುವ ವಿಚಾರಗಳನ್ನು ತೆಗೆದುಹಾಕಿ ಬೇರೆ ಯಾರನ್ನಾದರೂ ಒಳ್ಳೆಯವರನ್ನು ಮದುವೆಯಾಗು ಎಂದನು. ಈ ಬಾರಿ ಅವನ ಮಾತು ದೃಢ ನಿರ್ಧಾರದಂತಿತ್ತು. ಮುಂದುವರಿಯುವುದು. ನನ್ನ ಈ ಕತೆ ನಿಮಗೆ ಇಷ್ಟವಾದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ.